ಬೆಳಗಾವಿಯಲ್ಲಿ ನೈತಿಕ ಪೊಲೀಸ್ ಗಿರಿಯ ಸುದ್ದಿ ಬರ್ತಾ ಇದೆ. ಯಾರು ಏನು ಎತ್ತ ಅಂತ ನೋಡೋಣ. ಬೆಳಗಾವಿಯಲ್ಲಿ ನೈತಿಕ ಪೊಲೀಸ್ ಗಿರಿ ಯಾರಿಂದ ನಡೆದಿದೆ ಇದು? ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆದಿದೆ. ಗೋರಕ್ಷಣೆಗೆ ಮುಂದಾದ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಥಳಿಸಲಾಗಿದೆ ಅಂತ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮರಕ್ಕೆ ಕಟ್ಟಿ ಹಾಕಿ ಮನಬಂದಂತೆ ಥಳಿಸಿದ್ದಾರೆ ಅನ್ಯ ಕೋಮಿನ ತಂಡ. ಅನ್ಯ ಕೋಮಿನ ತಂಡ, I repeat. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ರಿವರ್ಸ್ ಸೈಡ್ ಅಲ್ಲಿ ಆಗಿದ್ದರೆ ಇವತ್ತು ಅಧಿಕಾರದಲ್ಲಿರುವಂತಹ ಮಂತ್ರಿಗಳ ಆದಿಯಾಗಿ ಮುಖ್ಯಮಂತ್ರಿಗಳವರೆಗೂ ಕೂಡ ಏನೆಲ್ಲ ಮಾತನಾಡ್ತಾ ಇದ್ರು ಅನ್ನುವಂಥದ್ದು ಗಮನದಲ್ಲಿರಬೇಕು. ಈಗ ಅನ್ಯ ಕೋಮಿನವರು ಈ ರೀತಿಯಾಗಿ ಮನಬಂದಂತೆ ಕಾನೂನನ್ನ ಕೈಗೆತ್ಕೊಂಡು ಈ ರೀತಿಯಾಗಿ ಥಳಿಸ್ತಾ ಇದ್ದಾರೆ ಅಂತಂದಾಗ ಇವಾಗ ಯಾವ ರಿಯಾಕ್ಟ್ ಮಾಡ್ತೀರಾ ನೀವು ಅನ್ನುವಂಥದ್ದು ಬೇಕು. ಅಲ್ಲ, ಗೋರಕ್ಷಣೆಗೆ ಮುಂದಾದಂತಹ ಕಾರ್ಯಕರ್ತರ ಮೇಲೆ ಥಳಿಸುವಂಥದ್ದೇನಿದೆ? ನಿಮಗೆ ಗೋವುಗಳನ್ನು ತಿನ್ನಬೇಕು ಅನ್ನುವಂಥದ್ದಿದೆ. ಅವನು ಯಾವನೋ ಮಾತನಾಡಿದ್ನಲ್ಲ ಕರಾವಳಿ ಭಾಗದಲ್ಲಿ ನಿಂತ್ಕೊಂಡ್ಬಿಟ್ಟು, ನಾವು ದನದ ಮಾಂಸ ತಿಂದಿರೋರು, ನಾವು ಅನ್ನ ರಸಂ ತಿಂದವರಲ್ಲ ಅಂತ ಹೇಳಿ ಅಂತ ಕಚಡಗಳಿರಬೇಕಾದಂಥ ಸಂದರ್ಭದಲ್ಲಿ ಅದನ್ನು ರಕ್ಷಣೆ ಮಾಡುವಂಥವರಿಗೆ ಈ ರೀತಿಯಾಗಿ ಹೊಡೆಯುವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಮಾನಸಿಕತೆ ಎಲ್ಲಿಗೆ ಹೋಗಿ ತಲುಪ್ತಾ ಇದೆ ಅಂತ ನೋಡ್ಕೊಳ್ಳಿ. ಮತ್ತೆ ಇವರೆಲ್ಲ ಸರ್ವಧರ್ಮ ಸಹಿಷ್ಣುತೆಯ ಬಗ್ಗೆ ಮಾತನಾಡ್ತಾರೆ. ಇನ್ನೊಂದು ಧರ್ಮಕ್ಕೆ ಅದರಿಂದ ಆಗುವಂಥ ನೋವೇನು, ಇನ್ನೊಂದು ಧರ್ಮದಲ್ಲಿ ಅದನ್ನು ಪೂಜಿಸಲಾಗುತ್ತೆ, ನಾವು ಅದಕ್ಕೆ ಹಾನಿ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಬೇರೆ ವಿಚಾರದಲ್ಲಿ ನೀವು ಇಷ್ಟಪಡದೇ ಇರುವಂಥ ಪ್ರಾಣಿಗಳನ್ನು ತಿನ್ನಿ ನೋಡೋಣ. ನಾನು ಹೇಳಿಬಿಟ್ರೆ ನಿಮಗೆ ಕೋಪ ಬಂದ್ಬಿಡುತ್ತೆ, ಅದ್ರ ಬಗ್ಗೆ ಬೇಕಿದ್ರೆ ಒಂದಿಷ್ಟು ಹೋರಾಟಗಳು ನಡೆದೋಗ್ಬಿಡುತ್ತೆ. ತಿನ್ನಿ ಅದನ್ನ ತಿನ್ನಕ್ಕಾಗಲ್ಲ, ಇದೇ ಬೇಕು. ಯಾಕೆ ಅಂತಂದ್ರೆ ಅದನ್ನ ನಾವು ಪೂಜೆ ಮಾಡ್ತೀವಿ, ಕಲಿಸ್ಕೊಡೋದೇ ಅದನ್ನ ಅಂತ. ಈಗ ನೈತಿಕ ಪೊಲೀಸ್ಗಿರಿ ಅಂತೆ, ತಗೊಂಡು ಹೊಡೆಯೋದಂತೆ. ಹೊಡೆದ ಅಭ್ಯಾಸ ಅಲ್ವಾ, ಕತ್ತರಿಸಿ ಅಭ್ಯಾಸ ಅಲ್ವಾ? ಏನ್ರಿ ನಿಮಗೆ ಹಸುಗಳನ್ನು ರಕ್ಷಣೆ ಮಾಡಕ್ ಹೋಗುವಂಥವ್ರಿಗೆ ಈ ರೀತಿಯಾಗಿ ಒದೆ ತಿನ್ನಬೇಕಾದಂಥ ಪರಿಸ್ಥಿತಿ. ಮಾತನಾಡಿ ಮಂತ್ರಿಗಳೆಲ್ಲ ಈ ವಿಚಾರದಲ್ಲಿ. ಇದೇ ರಿವರ್ಸ್ ಸೈಡಲ್ಲಿ ಏನಾದರೂ ಆಗಿದ್ದಿದ್ರೆ ಅದೇನು ದೊಡ್ಡದಾಗಿ ನಾವು ಅನ್ಯ ಕೋಮು ಅಂತ ಹೇಳಬೇಕು? ಮುಸ್ಲಿಮರಲ್ಲಿ ಹೊಡಿತಾ ಇರೋದು ಹಿಂದೂಗಳಿಗೆ, ಅದನ್ನೇನು ಅನ್ಯ ಕೋಮು ಅಂತ ಬಳಕೆ ಮಾಡೋದಿದೆ? ಮನ ಬಂದಂತೆ ಥಳಿಸಿದ್ದಾರೆ ಅಲ್ಲಿ. ಏನಕ್ಕೆ ಥಳಿಸಿದ್ದಾರೆ ಅಂತಂದ್ರೆ ಗೋವುಗಳ ರಕ್ಷಣೆ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅದನ್ನು ಕಟ್ಟಿ ಹಾಕಿ ಎಲ್ಲರ ಮುಂದೆ ನಿಂತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಹೊಡೆಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆ ನಿಮ್ಮ ಧರ್ಮದಲ್ಲಿ ಕಾನೂನಿಗೆ ಅದನ್ನೇ ಹೇಳ್ಕೊಡ್ತಾರಾ? ನಿಮ್ಮ ಶರಿಯಾ ಕಾನೂನಲ್ಲಿ ಇರಬೇಕಲ್ಲ, ಅದೇ ಇರೋದು ಶರಿಯಾ ಕಾನೂನಲ್ಲಿ. ನಿಮಗೆ ಬೇಕಾದಾಗ ಶರಿಯಾ ಕಾನೂನು ಇರುತ್ತೆ, ಬೇಕಾದಾಗ ಭಾರತದ ಕಾನೂನು ಇರುತ್ತೆ ನಿಮಗೆ. ನನ್ನ ಸಹೋದ್ಯೋಗಿ ಚಿಕ್ಕೋಡಿ ಪ್ರತಿನಿಧಿ ಚೇತನ್ ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಚೇತನ್, ಇದೊಂದು ರೀತಿಯಾಗಿ ಅಮಾನವೀಯವಾಗಿರುವಂತಹ ಕೃತ್ಯ ಇದೆ. ರಿವರ್ಸ್ ಸೈಡ್ ಅಲ್ಲಿ ಏನಾದರೂ ಆಗಿದ್ದಿದ್ರೆ ಇವತ್ತು ಅಲ್ಲಿರುವಂತಹ ಬೆಳಗಾವಿಯ ಉಸ್ತುವಾರಿಗಳು, ಬೆಳಗಾವಿಯಲ್ಲಿರುವಂತಹ ನಾಯಕರುಗಳೆಲ್ಲ ಓ ಅಂತ ಬಾಯ್ ಬಾಯ್ ಬಡ್ಕೊಂಡು ಬಂದು ಇವತ್ತು ಮಾತನಾಡಿರೋರು. ಯಾಕೊಬ್ರು ಬಾಯಿ ಮಾತನಾಡ್ತಿಲ್ವಂತೆ, ಯಾತಕ್ಕೋಸ್ಕರ ಹೊಡೆದ್ರಂತೆ, ಈಗ ಏನ್ ಕ್ರಮ ತಗೊಂಡಿದಾರಂತೆ ಸ್ಥಳೀಯ ಪೊಲೀಸರು?
ಅರುಣ್, ಖಂಡಿತವಾಗಿ ಕೂಡ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗ್ಳಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಏನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬೆಳವಿ ಗ್ರಾಮದಲ್ಲಿ ಗೋಶಾಲೆ ಇರುತ್ತೆ. ಆ ಗೋಶಾಲೆಯಿಂದ ಕೆಲವೊಂದಿಷ್ಟು ಗೋವುಗಳನ್ನ ಇಂಗ್ಳಿ ಗ್ರಾಮದ ದಲ್ಲಾಳಿಗಳು ತಮ್ಮ ಗ್ರಾಮದತ್ತ ಕರೆದೊಯ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಶ್ರೀರಾಮ ಸೇನೆ ಕಾರ್ಯಕರ್ತರು ಅದನ್ನ ಫಾಲೋ ಮಾಡ್ಕೊಂಡು ಇಂಗ್ಳಿ ಗ್ರಾಮದ ತೆರಳಿದಾಗ ಅಲ್ಲಿ ದಲ್ಲಾಳಿಗಳೆಲ್ಲ ಸೇರಿ ಈಗ ಇದಕ್ಕೂ ಹೆಚ್ಚು ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಅಮಾನವೀಯವಾಗಿ ಹಲ್ಲೆ ಮಾಡಿರುವಂತದ್ದು. ಈ ಬಗ್ಗೆ ಪೊಲೀಸರು ನಿನ್ನೆ ಏನು ಹಿಡ್ಕಲ್ ಔಟ್ ಪೋಸ್ಟ್ ಇದೆ, ಯಮಕನಮಡಿಯ ಉಪಠಾಣೆ ಹಿಡ್ಕಲ್ ಔಟ್ ಪೋಸ್ಟ್ ಇದೆ, ಅಲ್ಲಿ ಕರೆದು ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಮಾಡಿ ಇಬ್ಬರನ್ನು ಕೂಡ ಬಿಟ್ಟು ಕಳಿಸಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರುವಂತದ್ದು. ಆದ್ರೆ ಅಮಾನವೀಯ ಘಟನೆಗೆ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಿರುವಂತದ್ದು. ಅದರಲ್ಲೂ ಕೂಡ ಶ್ರೀರಾಮ ಸೇನೆ ಅಧ್ಯಕ್ಷರು ಸೇರಿದಂತೆ ಶ್ರೀರಾಮ ಸೇನೆ ಕಾರ್ಯಕರ್ತರು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಖಾನ್ ಸರ್ಕಾರ ಎಂದು ಹೇಳಿ ಸಾಕಷ್ಟು ಆರೋಪಗಳನ್ನು ಒಂದು ರೀತಿಯಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಇನ್ನು ಈ ಘಟನೆ ಬೆಳಕಿಗೆ ಬಂದ ನಂತರ ಇನ್ನೂ ಸಾಕಷ್ಟು ಬೆಳವಣಿಗೆ ಆಗುವ ಸಾಧ್ಯತೆಗಳಿರುವಂತದ್ದು. ಅರುಣ್.
ಓಕೆ ಚೇತನ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ನೋಡಿ, ಈ ರೀತಿಯಾಗಿ ಮಾಡಕ್ ಶುರು ಮಾಡ್ಬಿಟ್ರೆ ಇದು ಬೇರೆ ರೀತಿಯಲ್ಲಿ ಹೋಗುತ್ತೆ. ಇದೇ ಯಾರಾದರೂ ಈಗ ಹಿಂದೂ ಸಂಘಟನೆಗಳು ಈ ರೀತಿಯಾಗಿ ಅದೇ ಗೋವುಗಳನ್ನ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಅವರನ್ನೇ ಹಿಂಗೆ ಕಟ್ಟಿ ಹಾಕಿ ಅವ್ರಿಗೆ ಒದೆ ಕೊಟ್ಟಿದ್ದಿದ್ರೆ ಏನ್ ಮಾತನಾಡ್ತಾ ಇದ್ರು, ಯಾರೆಲ್ಲ ಮಂತ್ರಿಗಳು ಮಾತನಾಡ್ತಾ ಇದ್ರು, ನಿಮ್ ಕಣ್ಮುಂದೆನೇ ಬಂದ್ಬಿಡುತ್ತೆ ಒಂದಿಷ್ಟು ಹೆಸರುಗಳು ಕೂಡ. ಇವತ್ತು ರಿವರ್ಸ್ ಸೈಡಲ್ಲಿ ಇದೆ. ಇವತ್ತು ಅಲ್ಲಿ ಹಿಂದೂಗಳನ್ನ ಕಟ್ಟಿ ಹಾಕಿ ಮುಸ್ಲಿಮರು ಈ ರೀತಿಯಾಗಿ ಹೊಡೆದಿದ್ದಾರೆ ಅಂತಂದಾಗ ಈಗ ಒಬ್ಬರು ನಾಯಕರು ಮಾತನಾಡೋದಿಲ್ಲ. ಅವ್ರು ಯಾಕೆ ಈಗ ರಿವರ್ಸ್ ಕೇಳ್ತಾರೆ ಬೇಕಿದ್ರೆ, ಅವ್ರು ಯಾಕೆ ಹೋಗ್ಬೇಕಾಗಿತ್ತು ಗೋವುಗಳ ರಕ್ಷಣೆ ಮಾಡಕ್ಕೆ? ಪೊಲೀಸರಿಗೆ ಹೇಳ್ಬೇಕಾಗಿತ್ತು. ಹಿಂಗೆ ಬರುತ್ತೆ, ನೋಡ್ತಾ ಇರಿ ನೀವು, ಸ್ಟೇಟ್ಮೆಂಟ್ ಇದೇ ಇರುತ್ತೆ.